ಹಾಯ್, ಹೆಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ಈ ವಿಡಿಯೋದಲ್ಲಿ ಸ್ವಿಫ್ಟ್ VXI ಗಾಡಿ ಮಾರಾಟಕ್ಕಿದೆ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮಾರಾಟಕ್ಕಿರುವುದು ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ್. ಈ ವಾಹನ ಬಗ್ಗೆ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹತ್ತಿರ ಹಾಗೂ ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಕಾರ್, ಟ್ರ್ಯಾಕ್ಟರ್, ಲಾರಿ, ಬೈಕ್ ಹಾಗೂ ಇನ್ನಿತರ ಯಾವುದೇ ವಾಹನಗಳು ಮಾರಾಟಕ್ಕಿದ್ದರೆ ಕೆಳಗೆ ಕಾಣುವ ನಮ್ಮ ನಂಬರ್ಗೆ ವಿಡಿಯೋ ಮತ್ತು ಡೀಟೇಲ್ ಸೆಂಡ್ ಮಾಡಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಪ್ರಿಯ ವೀಕ್ಷಕರೇ, ಈ ವಾಹನದ ಬಗ್ಗೆ ನೋಡೋದಾದರೆ ಈ ವಾಹನದ ಟೈರ್ ಇನ್ನೂ 80% ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಸ್ನೇಹಿತರೆ, ಗಾಡಿ ವಿಷಯಕ್ಕೆ ಬರುವುದಾದರೆ ಗಾಡಿ ಫುಲ್ ಕಂಡೀಷನಲ್ಲಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಹಾಗೂ ಗಾಡಿ ಗೇರ್ ಬಾಕ್ಸ್ ಮತ್ತು ಇಂಜನ್ ಫುಲ್ ಕಂಡೀಷನಲ್ಲಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಇನ್ನು ಈ ಗಾಡಿಯ ಮಾರಾಟದ ಮಾಹಿತಿ ನೋಡೋದಾದರೆ, ಈ ಗಾಡಿಯ ಮಾರಾಟದ ಮಾಡೆಲ್ ನೋಡೋದಾದರೆ 2016, 2016 ಈ ಗಾಡಿಯ ಮಾಡೆಲ್ ಆಗಿದೆ. ಇನ್ನು ಓನರ್ ನೋಡೋದಾದರೆ ಥರ್ಡ್ ಪಾರ್ಟಿ, ಥರ್ಡ್ ಪಾರ್ಟಿ ಆಗಿದ್ದರೆ ಇನ್ನು ತೆಗೆದುಕೊಳ್ಳುವವರು ನಾಲ್ಕನೇ ಪಾರ್ಟಿ ಆಗುತ್ತಾರೆ. ಇನ್ನು ಈ ವಾಹನದ ಇವತ್ತಿನ ಮಾರಾಟದ ಬೆಲೆ ನೋಡೋದಾದರೆ 4,50,000, 4,50,000 ಅಂತ ಮಾಲಕರು ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಇನ್ನೂ ನೆಗೋಷಿಯಬಲ್ ಮಾಡಿ ಕೊಡುತ್ತೇನೆ ಅಂತ ಕೂಡ ಹೇಳಿದ್ದಾರೆ. 2016ರ ಮಾಡೆಲ್ ಆಗಿದೆ. ತೆಗೆದುಕೊಳ್ಳೋರು ಫೋರ್ತ್ ಓನರ್ ಆಗ್ತೀರಾ. ಇನ್ನು 4,50,000 ಓನರ್ ಹೇಳಿದ ರೇಟು ಪ್ರಿಯ ವೀಕ್ಷಕರೇ. ಗಾಡಿ ತೆಗೆದುಕೊಳ್ಳಲು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಓನರ್ ನಂಬರನ್ನು ಕೆಳಗಡೆ ಕೊಟ್ಟಿರುತ್ತೇನೆ ಪ್ರಿಯ ವೀಕ್ಷಕರೇ. ಕರೆ ಮಾಡಿ ಖರೀದಿ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರಿಯ ವೀಕ್ಷಕರೇ. ಧನ್ಯವಾದಗಳು.